ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತೆಲ್ಲರೂ ಕೂಡ ಕಾಯ್ತಾ ಇದ್ರಿ ಕೆ ಎಸ್ದು ಒಂದು ಕೋರ್ಟ್ ಕೇಸ್ ಹಿಯರಿಂಗ್ ಏನಾಗುತ್ತೆ ಆ್ಯಂಡ್ ಏನೆಲ್ಲ ಒಂದು ವಿಷಯಗಳು ಪ್ರಸ್ತಾಪ ಆಗುತ್ತೆ ಅಂತ. ಬಟ್ ಇವತ್ತು ಎಕ್ಸ್ಪೆಕ್ಟೆಡ್ ಎಲ್ಲರೂ ವೇಟ್ ಮಾಡ್ತಾ ಇದ್ದಂಥದ್ದು ವಿಚಾರಣೆ ಏನಿತ್ತು ಅದು ಮುಂದೂಡಿಕೆ ಆಗಿದೆ. ಅದು ಕೂಡ ಇಪ್ಪತ್ನಾಲ್ಕನೇ ತಾರೀಕಿಗೆ ಮುಂದೂಡಿಕೆಯನ್ನು ಮಾಡಲಾಗಿದೆ. ಹಾಗಾದರೆ ಇಪ್ಪತ್ನಾಲ್ಕನೇ ತಾರೀಕು ಹಿಯರಿಂಗ್ಗೆ ಕೃಷ್ಣ ದೀಕ್ಷಿತ್ ಸರ್ ಇರ್ತಾರಾ ಇಲ್ವಾ ಅಂತ ತುಂಬ ಜನಕ್ಕೆ ಕ್ವಶನ್ ಇದೆ. ಕಾರಣ ಈಗ ಆಲ್ರೆಡಿ ನೀವು ನೋಡಿರ್ತೀರ, ಕೊಲ್ಜಿಯಂ ಏನೊಂದು ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು ಕೆಲವೊಂದಿಷ್ಟು ನ್ಯಾಯಾಧೀಶರ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಕೃಷ್ಣ ದೀಕ್ಷಿತ್ ಸಾಹೇಬರ ಹೆಸರು ಕೂಡ ಇದೆ. ಅವರನ್ನು ಒರಿಸ್ಸಾ ಕೋರ್ಟ್ಗೆ ಒಂದು ವರ್ಗಾವಣೆ ಮಾಡೋದಕ್ಕೆ ಶಿಫಾರಸನ್ನು ಮಾಡಲಾಗಿದೆ. ಬಟ್ ಶಿಫಾರಸು ಮಾಡಲಾಗಿದೆ, ಇನ್ನು ಅಂತಿಮವಾಗಿ ಅವರನ್ನು ವರ್ಗಾವಣೆ ಮಾಡಿ ಆದೇಶವನ್ನು ಹೊರಡಿಸಲಾಗಿಲ್ಲ. ಆದ ಕಾರಣ ಅವರು ಇಪ್ಪತ್ನಾಲ್ಕನೇ ತಾರೀಕು ಹಿಯರಿಂಗ್ಗೆ ಇರುವ ಸಾಧ್ಯತೆ ಹೆಚ್ಚಿದೆ. ಅವರು ಈಗ ಟ್ರಾನ್ಸ್ಫರ್ ಇನ್ನೂ ಕೂಡ ಆಗಿಲ್ಲ, ಟ್ರಾನ್ಸ್ಫರ್ಗೆ ಶಿಫಾರಸು ಮಾಡಿದೆ. ಅದನ್ನು ಹೋಲ್ಡಲ್ಲಿ ಕೂಡ ಇರ್ಬೋ ಇಡ್ಬೋದು ಅಥವಾ ವಿಡ್ರಾ ಕೂಡ ಮಾಡ್ಕೊಳ್ಬೋದು. ಅದು ಸಂಬಂಧಪಟ್ಟ ಒಂದು ಏನಿರುತ್ತೆ ಅವ್ರಿಗೆ ಅಧಿಕಾರಕ್ಕೆ ಬಿಟ್ಟಿರುತ್ತೆ. ಆದ ಕಾರಣ ಯಾರು ಕೂಡ ಈ ವಿಷಯದ ಬಗ್ಗೆ ಪ್ಯಾನಿಕ್ ಆಗಬೇಡಿ, ಅವರು ಖಂಡಿತವಾಗಿ ಇರ್ತಾರೆ. ಇವತ್ತು ಕೂಡ ನೋಡಿದ್ರಿ ನೀವು ಬೆಂಚಲ್ಲಿ. ಸೊ ಅಗೇನ್ ಇನ್ನೊಂದು ತುಂಬ ಜನ ಏನಂತಂದರೆ ಭರವಸೆಯನ್ನು ಕಳ್ಕೊಳ್ತಾ ಇರೋದು ಸಡನ್ನಾಗಿ. ಇನ್ನೇನು ಈ ಕಡೆ ಒಂದು ಕಡೆ ನ್ಯಾಯಾಧೀಶರ ವರ್ಗಾವಣೆ ವಿಚಾರವಾಗಿ ನಡೀತಾ ಇದೆ, ಇನ್ನೊಂದು date again and again postpone ಆಗ್ತಾ ಇದೆ ಅಂತ. ಅಷ್ಟೆಲ್ಲ ಭ್ರಷ್ಟಾಚಾರವನ್ನು ಎಸಗ್ತಾ ಇರುವಂಥವರೇ ತುಂಬ ಆರಾಮಾಗಿ ಸಲೀಸಾಗಿದ್ದಾರೆ, ತುಂಬ ಕೂಲ್ ಆಗಿದ್ದಾರೆ. ಇನ್ನು ನಾವು ಪ್ರಾಮಾಣಿಕವಾಗಿ ಸತ್ಯದ ದಾರಿಯಲ್ಲಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯದಲ್ಲಿ ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ಹಾಗೆ ಒಂದು ಸಂಜೆ ನಾರಾಯಣಗೌಡರು ಒಂದು ಮತ್ತೊಂದು ಸಭೆಯನ್ನು ಕರೆದಿದ್ದಾರೆ ಎಲ್ಲ ವಿದ್ಯಾರ್ಥಿಗಳೊಂದಿಗೆ. ಆದಷ್ಟು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿ ಮತ್ತೊಂದು ಹೋರಾಟಕ್ಕೆ ಅವರು ಕರೆ ನೀಡಿದ್ರು ಕೂಡ ಖಂಡಿತವಾಗಿ ನಾವು ಅದಕ್ಕೆ ಸಾಧ್ಯವಾದಷ್ಟು ಸಪೋರ್ಟನ್ನು ಮಾಡೋಣ. ಈ ಬಾರಿ ಖಂಡಿತವಾಗಿ ಒಂದು ಬಹುದೊಡ್ಡ ಮಟ್ಟದಲ್ಲಿ ಹೋರಾಟ ಕೂಡ ನಡೀಬೇಕು. ಅದರ ಜೊತೆ ಕೋರ್ಟ್ ಪ್ರಕರಣದಲ್ಲಿ ಖಂಡಿತವಾಗಿ ನಮಗೆ ಗೆಲುವು ಇದ್ದೇ ಇದೆ. ನೀವು ಯಾವುದೇ ಕಾರಣಕ್ಕೂ ನಿರಾಶೆಗೆ ಅನ್ನ ನಿರಾಶೆಗೊಳಗಾಗಕ್ಕೆ ಹೋಗಬೇಡಿ. ಜಡ್ಜಸ್ಗಳದ್ದು ಟ್ರಾನ್ಸ್ಫರ್ ವಿಷಯ ಅದನ್ನು ಬಿಟ್ಟಾಕಿ ನೀವು ಓನ್ಲಿ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರುವಂಥದ್ದು ಈ ಒಂದು ಕೆ ಎಸ್ ಕೋರ್ಟ್ ಕೇಸ್ ಬಗ್ಗೆ. ಹಾಗೆ ತುಂಬ ಜನರಿಗೆ ಕೇಸ್ ನಂಬರ್ ಬಗ್ಗೆ ಕೂಡ ಮಾಹಿತಿ ಇಲ್ಲ. ಸೊ ಅದಕ್ಕೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ ಕೇಸ್ ನಂಬರನ್ನು. ಯಾರಿಗಾದರೂ ನಿಮ್ಮ ಮೊಬೈಲಲ್ಲಿ ಈ ಕೋರ್ಟ್ ಸರ್ವಿಸ್ ಆ್ಯಪ್ ಇದ್ದೇ ಇರುತ್ತೆ. ಈಗ ನೀವು ಅದರಲ್ಲಿ ಹೋಗ್ಬಿಟ್ಟು ಕೇಸ್ ನಂಬರ್ ಹಾಕಿ ನೀವು ಕೇಸ್ ಡೀಟೇಲ್ಸ್ ಬಗ್ಗೆ ತಿಳ್ಕೊಬೋದು ಆ್ಯಂಡ್ ಅದರ ಬಗ್ಗೆ ಅಪ್ಡೇಟನ್ನು ಕೂಡ ಪಡ್ಕೊಳ್ತಾ ಇರ್ಬೋದು ಹಿಯರಿಂಗ್ ಆದಮೇಲೆ. ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.